Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಡಮಾಲ್ ಡಿಮಾಲ್ ಡಿಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ. ನಮ್ ಗಿಲ್ಲಿನೇ ವಿನ್ನರ್.
ಯಾಕೆ ಯಾಕೆ ಗಿಲ್ಲಿ ವಿನ್ ವಿನ್ ಆಗಬೇಕು?
ಪ್ರತಿಭೆ ಇದೆ, ಟ್ಯಾಲೆಂಟು, ಮತ್ತೆ ಇನ್ನೊಂದು ತುಂಬಾ ಕಷ್ಟಪಟ್ಟು ಮೇಲ್ಗಡೆ ಬಂದಿರೋಂಥ ವ್ಯಕ್ತಿ.
ಹಾಂ. ಹ್ಮ್. ಹ್ಮ್.
ಸೊ ಹಾಗಾಗಿ ಅವ್ನು ಗೆಲ್ಲೇಬೇಕು ಸರ್.
ಬಸ್ಸಲ್ಲಿ ವಿನ್ ಆಗಬೇಕು?
ಗಿಲ್ಲಿ ವಿನ್ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಯಾಕೆ ಯಾಕೆ ವಿನ್ ಆಗ್ಬೇಕು ಗಿಲ್ಲಿ?
ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೆ ತುಂಬಾ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ.
ಹಾಂ.
ಸೊ ಗಿಲ್ಲಿ ಫ್ಯಾನ್ಸ್ ಹವಾನು ಜೋರಾಗಿದೆ. ಪಕ್ಕ ಗಿಲ್ಲಿ ಗಿಲ್ಲಿನೇ ವಿನ್ ಆಗ್ತಾರೆ.
ಈ ಬಾರಿ ಬಿಗ್ ಬಾಸ್ ಯಾರು ಗೆಲ್ಲಬೇಕು ಸರ್ ನಿಮ್ಮ ಪ್ರಕಾರ?
ಬಿಗ್ ಬಾಸ್ ಅಲ್ಲಿ ಈ ಸರಿ ಮೋಸ್ಟ್ಲಿ ಎಲ್ಲರ ಒಂದು ಓಟು ಕೂಡ ಗಿಲ್ಲಿಗೆ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ. ಆ, ಗಿಲ್ಲಿನೇ ಗೆಲ್ಬೋದು ಕೂಡ. ಬಟ್ ಅಶ್ವಿನಿ ಅವರು ಕೂಡ ತುಂಬ ಚೆನ್ನಾಗಿ ಎಲ್ಲ ಟಾಸ್ಕನ್ನು ಆಡಿದ್ದಾರೆ. ಹಾಗಾಗಿ ಇಬ್ಬರಲ್ಲಿ ಯಾರು ಗೆದ್ರೂ ಕೂಡ ನಮಗೇನು ಬೇಜಾರಿಲ್ಲ. ಅಶ್ವಿನಿನ ಗೆಲ್ಬೋದು, ಆ, ಮತ್ತೆ ಗಿಲ್ಲಿ ಅದ್ರ ಗೆಲ್ಬೋದು. ಏ, ಆಮೇಲೆ ರಕ್ಷಿತಾ ಕೂಡ ತುಂಬ ಚೆನ್ನಾಗಿ ಆ, ಆಟ ಎಲ್ಲ ಆಡ್ತಾ ಇದ್ರು. ಆಮೇಲೆ ರಕ್ಷಿತಾ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವರ ಒಂದು ಆ, ಏನು ಆ, ಕನ್ನಡನ ತೊದಲು ತೊದಲಾಗಿ ಮಾತಾಡೋದು ಒಂಥರ ಚೆನ್ನಾಗಿದೆ. ಆ, ಮತ್ತೆ ರಘು ಅವರು ಕೂಡ ವೆರಿ ಗುಡ್ ಜೆಂಟಲ್ ಮ್ಯಾನ್ ರಘು ಅವರು. ರಘು ಗೆದ್ರೂ ಕೂಡ ನಮಗೇನು ಇದಿಲ್ಲ. ಬಟ್ ಎಲ್ಲರೂ ಕೂಡ ನಮ್ಮವರೇನೆ. ಅವ್ರು ಗೆಲ್ಲಿ ಇವ್ರು ಗೆಲ್ಲಿ ಅನ್ನೋದಕ್ಕಿಂತ ಆ ನಾಲ್ಕು ಜನದಲ್ಲಿ ಯಾರು ಅಶ್ವಿನಿ ಗೌಡ, ಗಿಲ್ಲಿ ಆ್ಯಂಡ್ ರಕ್ಷಿತಾ, ರಘು, ನಾಲ್ಕು ಜನದಲ್ಲಿ ಯಾರು ಗೆದ್ರೂ ಕೂಡ ನಮಗೆ ಖುಷಿ ಆಗುತ್ತೆ. ಬಟ್ ಬಟ್ ಈಗಿರೋ ಟ್ರೆಂಡ್ ಪ್ರಕಾರ ಗಿಲ್ಲಿ ಗೆಲ್ಬೋದು ಅಂತ ಹೇಳ್ತಿದ್ದಾರೆ. ನೋಡೋಣ ಆ, ಏನಾಗುತ್ತೆ.
ಕಾವ್ಯ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಯಾಕಂದರೆ ಗಿಲ್ ಸ್ಟಾರ್ಟಿಂಗಿಂದನೂ ಗಿಲ್ಲಿ ಜೊತೆ ಆ, ಕಾವ್ಯ ಅವ್ರದ್ದು ಪೇರ್ ತುಂಬ ಚೆನ್ನಾಗಿ ಬಂದಿದೆ. ಫ್ಯಾನ್ಸ್ ಎಲ್ಲರೂ ಅವ್ರು ನೋಡಿನೇ ತುಂಬ ಖುಷಿ ಪಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಕಾವ್ಯ ಆ, ಗೆಲ್ಬಹುದಾ ಅಂತ ಅನಿಸ್ತಿದೆಯಾ?
ಕಾವ್ಯ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಕಾವ್ಯ ಅವರು ಏನು ಏನು ನಮ್ಮ ಗಿಲ್ಲಿ ಅವರು ಯಾವುದೋ ಒಂದು ಟೈಮಲ್ಲಿ ಹೇಳ್ತಾ ಇದ್ರಲ್ಲ, ಫ್ರೀ ಬಿಡೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಮೋಸ್ಟ್ಲಿ ನಾನು ಹೇಳೋಕ್ಕಾಗಲ್ಲ ಅದನ್ನು, ಅದು ಹೇಳಿದ್ರೆ ನಾವು ಹೇಳಿದ್ರೆ ತಪ್ಪಾಗುತ್ತೆ. ಬಟ್ ನನಗೇನು ಅವ್ರ ಬಗ್ಗೆ ಅಷ್ಟೊಂದು ಹೋಪ್ ಇಲ್ಲ. ಬಟ್ ಅವರು ಚಾನ್ಸಸ್ ತುಂಬ ಕಡಿಮೆ, ಆ ಥರ ಎಲ್ಲ ಇಲ್ಲ. ಬಟ್ ತುಂಬ ಕಂಪ್ಲೀಟ್ ಕಾಂಪಿಟೇಷನ್ ಇರುವಂಥದ್ದು ಅಶ್ವಿನಿ ಗೌಡ ಆ್ಯಂಡ್ ಗಿಲ್ಲಿಗೆ.
ಗಿಲ್ಲಿಗೆ.
ಇಬ್ಬರಲ್ಲಿ ಯಾರು ಬಂದ್ರೂ ಕೂಡ we are happy.
ನಮಗೆ ಗೊತ್ತಿರೋದು ನಮಗೆ ನಾವೇ ಬಿಗ್ ಬಾಸು ಸರ್.
ಹಾಂ
ನಾವೇನು ಕೆಲಸ ಮಾಡ್ತೀವಿ ಅದರಲ್ಲೇ ನಾವು ಬಾಸಿಸಮ್ ಕಾಣ್ತೀವಿ ಸರ್.
ಹಾಂ
ಮತ್ತೆ ನಿಮ್ಮ ಚಾನೆಲ್ಗೆಲ್ಲ ಕರಿತೀರಲ್ಲ, ಆ ನ್ಯೂಸ್ಗಳನ್ನ ಬೆಳಗಿಂದ ಸಂಜೆ ತನಕ ನೋಡೋದ್ರಲ್ಲೇ ನಮಗೆ ಪುರ್ಸೊತ್ತಿರಲ್ಲ.
ಹಾಂ
ಇನ್ನು ಎಂಟರ್ಟೈನ್ಮೆಂಟ್ ಅದ್ಯಾವುದೋ ಕಾರ್ಯಕ್ರಮ ಅಂತ ಗೊತ್ತು, ಸುದೀಪ್ ಅವ್ರು ಹೋಸ್ಟ್ ಮಾಡ್ತಾರೆ ಅಂತ ಗೊತ್ತು, ಅಲ್ಲಿ ಯಾವ ಸ್ಪರ್ಧಿಗಳಿದ್ದಾರೆ ಒಂದಿನನೂ ಒಂದು ಸೀಸನ್ನು ನಾವು ನೋಡಿಲ್ಲ.
ಅದರಿಂದ ಏನು ಯೂಸ್ ಇಲ್ವಾ?
ಗಾಯ್ಸ್, ಇದು ರಾಜಕಾರಣ ಸ್ಟೇಟ್ಮೆಂಟ್.
ನ- ನಮ್ಮ ಮತ ಕಾಂಗ್ರೆಸ್ ಪಕ್ಷಕ್ಕೆ ಸರ್.
ಹಾಂ
ಇದು ಯಾ- ಇವ್ರು ಯಾರು ನಮಗೆ ಗೊತ್ತಿಲ್ಲ. ಸೊ ನಾವು ಓಟ್ ಹಾಕಿದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ತೀವಿ.
ಹಾಂ
ಬಾಸು ನಮ್ಮಷ್ಟಕ್ಕೆ ನಾವು ಬಾಸು, ನಮಗೆ ಬಾಸು ಡಿ ಕೆ ಶಿವಕುಮಾರ್ ಸಾಹೇಬ್ರು, ಅವರೇ ನಮಗೆ ಬಿಗ್ ಬಾಸ್.
ಬಿಗ್ ಬಾಸಲ್ಲಿ ಯಾರು ವಿನ್ ಆಗಬೇಕು?
ನನಗೆ ಗೊತ್ತಿರೋ ಹಾಗೆ ಅಕ್ಷ ಅಶ್ವಿನಿ ಅವರು ವಿನ್ ಆಗಬೇಕು. ಯಾಕಂತಂದರೆ ಅವರು ತುಂಬ ಟಾಸ್ಕ್ ಎಲ್ಲ ತುಂಬ ಚೆನ್ನಾಗಿ ಡೇ ಒಂದಿಂದ ಅವ್ರದ್ದೇನಿದೆಯೋ ಆಕ್ಟಿವಿಟೀಸ್ ಆಗಿರ್ಬೋದು, ಅವ್ರ ಮಾತುಕತೆಯಲ್ಲಾಗಿರ್ಬೋದು, ಪ್ರತಿಯೊಂದೆಲ್ಲ ಹಾಗೇ ಇದೆ.
ಹ್ಞೂ
ಎಲ್ಲ ಒಂದು ಕಡೆ ವಾಯ್ಸ್ ರೈಸ್ ಮಾಡಿದ್ದಾರೆ. ಅವರು ಅವ್ರ ಸ್ಟ್ಯಾಂಡ್ ಪ್ರತಿಯೊಂದು ಕಡೆ ತೊಗೊಂಡಿದ್ದಾರೆ, ಅದೇನು ತಪ್ಪಿಲ್ಲ.
ಹ್ಮ್
ಬಟ್ ಅವ್ರನ್ನ ಎಷ್ಟು ಕೀಳ್ಮಟ್ಟಕ್ಕೆ ನೋಡಬೇಕು ಅಷ್ಟು ಜನ ನೋಡಿದ್ದಾರೆ.
ಹ್ಮ್
ಬಟ್ ಕೊನೆಯದಾಗಿ ಟಾಪ್ ಸಿಕ್ಸಲ್ಲಿ ಅವ್ರು ತುಂಬ ಚೆನ್ನಾಗಿ ಟಾಸ್ಕ್ ಎಲ್ಲ ಆಡಿದ್ದಾರೆ. ಇಸ್ ಅಂದರೆ ವುಮೆನ್ ಆಗಿ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಅವ್ರು ತುಂಬ ಚೆನ್ನಾಗಿ ಇಲ್ಲಿ ಆ, ಆಟ ಆಡಿದ್ದಾರೆ. ಬಟ್ ಈ ಸತಿ ವುಮೆನ್ ಗೆದ್ದರೆ ಅಶ್ವಿನಿ ಅವ್ರು ಗೆಲ್ಲಬೇಕು ಅನ್ನೋದು ನಮ್ಮ ಒಂದು.
ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ನಿಮ್ಗೆ?
ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಲಬೇಕು ಅಂತ ಹೇಳಿದ್ರೆ ವ್ಯಕ್ತಿತ್ವ ಗೆಲ್ಲಬೇಕು. ಅಲ್ಲಿ ವ್ಯಕ್ತಿತ್ವ ಯಾರ್ದು ಸರಿ ಇದೆ ಅನ್ನೋದು ಇದುವರೆಗೂ ಕ್ಲಾರಿಟಿ ಇಲ್ಲ.
ಹಾ.
ವ್ಯಕ್ತಿತ್ವ ಅಂತ ಬಂದಾಗ ರಕ್ಷಿತ್ ಒಬ್ರೆ. ಗಿಲ್ಲಿ ಅಂತ ಬಂದಾಗ ಇನ್ನೊಬ್ಬರು ತುಳಿದಿನೇ ಮೇಲೆ ಬಂದಿದ್ದಾನೆ, ಇನ್ನೊಬ್ಬರ ಕೆಳಗೆ ಹಾಕಿನ ಕಾಮಿಡಿ ಮಾಡಿದೆ ಅಂತ ಹೇಳಲಾಗ್ತಾ ಇದೆ.
ಓ,
ಆರಂಭದಲ್ಲಿ ಅಶ್ವಿನಿ ಹೊಂಗೆ ಇದ್ರು, ಈಗ ಅಶ್ವಿನಿ ಸೈಲೆಂಟ್ ಆಗಿದ್ದಾರೆ.
ಯಾರು? ಹಾ.
ಸೊ ಹಂಗಾಗಿ ಒಂಥರ ಮಜಾ ಇದೆ, ಯಾರಿಗೆ ವಿನ್ ಕೊಡ್ತಾರೆ ಅಂತ. ನನ್ನ ಪ್ರಕಾರ ರಕ್ಷಿತ ವಿನ್ ಆಗ್ಬೇಕು. ಗಿಲ್ಲಿಗೆ ನನ್ನ ಪ್ರಕಾರ ಕೊಡಬಾರ್ದು. ಯಾಕೆ ಕೊಡಬಾರ್ದು ಅಂತ ಹೇಳಿದ್ರೆ ಆತನ ಪಾಠವನ್ನು ಬೇರೆಯವರು ಕಲಿತಾರೆ. ಅಂದ್ರೆ ಇನ್ನೊಬ್ಬ ವ್ಯಕ್ತಿಯನ್ನ ಕೆಳಗಾಕಿ ಮಾತನಾಡೋದು, ಕಾಮಿಡಿ ಮಾಡೋದು. ಸ್ವಂತ ಕಾಮಿಡಿ ಇದುವರೆಗೂ ಗಿಲ್ಲಿ ಮಾಡಿಲ್ಲ. ಬಟ್ ಗಿಲ್ಲಿದ ಬಿಗ್ ಬಾಸ್ ಇದನ್ನು ಒಪ್ಕೊಳ್ಳೋಣ, ಬಟ್ ಅದು ಬೇರೆ ತರ ಪೋರ್ಟ್ರೇಟ್ ಆಗುತ್ತೆ ಗಿಲ್ಲಿ ಕೊಟ್ರೆ. ಗಿಲ್ಲಿಗೆ ಬದಲಾಗಿ ರಕ್ಷಿತಾಗೆ ಬಿಗ್ ಬಾಸ್ ವಿನ್ ಕೊಟ್ರೆ ಏನ್ ಸಮಸ್ಯೆ ಆಗಲ್ಲ. ಒಂದ್ ವೇಳೆ ಅಶ್ವಿನಿಗೂ ಕೊಟ್ಟರು ಕೂಡ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಡಿಸರ್ವಿಂಗ್ ಅನ್ಸೋದು ರಕ್ಷಿತಾ ಮಾತ್ರ.
ಹಾಗಾಗಿ ನಿಮ್ಮ ಓಟು?
ನನ್ನ ಓಟು ರಕ್ಷಿತಾಗೆ.
ನನ್ನ ಹೆಸರು ಶ್ರೀವಾಣಿ ಅಂತ. ನಾನು ಸರ್ವೋದಯ ನ್ಯಾಷನಲ್ ಸ್ಕೂಲ್ ಕೊಂಡಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಬಿಗ್ ಬಾಸ್ ಅಂದರೆ ತುಂಬ ಇಷ್ಟ. ಬಿಗ್ ಬಾಸ್ ಅನ್ನ ಫಸ್ಟ್ ಡೇ ಇಂದನೂ ಇಲ್ಲಿವರೆಗೂ ನೋಡ್ಕೊತಾನೆ ಬಂದಿದ್ದೀವಿ. ಅದರಲ್ಲಿ ಗಿಲ್ಲಿ ತುಂಬ ಇಷ್ಟ ನಮಗೆ. ಯಾಕಂದರೆ ಗಿಲ್ಲಿ ತುಂಬ ಎಂಟರ್ಟೈನ್ಮೆಂಟಾಗಿ ಆಡ್ತಾನೆ, ಪ್ರಾಂಪ್ಟಾಗಿ ಆಡ್ತಾ ಇದ್ದಾನೆ, ಅವನಲ್ಲಿ ಮೋಸ ಏನೂ ಇಲ್ಲ. ಹಾಗೆಯೇ ರಕ್ಷಿತಾ ಕೂಡ ಚೆನ್ನಾಗಿ ಆಡ್ತಿದ್ದಾಳೆ. ಆದರೆ ನಮಗೆ ಫೇವ್ರೇಟ್ ಅಂದರೆ ಗಿಲ್ಲಿ. ಗಿಲ್ಲಿ ತುಂಬ ಚೆನ್ನಾಗಿ ಆಡ್ತಿದ್ದಾನೆ. ಆಮೇಲೆ ಎಲ್ರಿಗೂ ಹೋಲಿಸಿದ್ರೆ ನಾವು ಫೈನಲಿಗೆ ಬರ್ತಾನೋ ಇಲ್ಲ ಅನ್ನೋ ಒಂದು ಇದಿತ್ತು. ಈ ಸಾರಿ ಫೈನಲಿಗೆ ಬಂದ ತಕ್ಷಣ ನಮಗೆ ತುಂಬ ಖುಷಿಯಾಗಿದೆ. ಒಂಬತ್ತುವರೆ ಆಗೋದನ್ನೇ ಕಾಯ್ತಾ ಇರ್ತೀವಿ. ದಿನಾಲು ಒಂಬತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ಒಂದು ಎಪಿಸೋಡು ಮಿಸ್ ಮಾಡ್ದಂಗೆ ನಾವು ಬಿಗ್ ಬಾಸನ್ನು ನೋಡ್ತಿದ್ವಿ. ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಗೆದ್ರೇನೆ ಒಂದು ಚೆನ್ನಾಗಿರುತ್ತೆ. ಗಿಲ್ಲಿನೇ ಗೆಲ್ಲಬೇಕು. ನಮ್ಮ ಫೇವ್ರೇಟ್ ಕೂಡ ಗಿಲ್ಲಿನೇ. Thank you.
ನನ್ನ ಹೆಸರು ಮಂಗಳ. ನಾನು ಸರ್ವೋದಯ ಸ್ಕೂಲಲ್ಲಿ ಸರ್ವೋದಯ ಸ್ಕೂಲು ಕೊಂಡ್ಲಹಳ್ಳಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಪ್ರತಿದಿನನೂ ಬಿಗ್ ಬಾಸ್ ಬರುತ್ತೆ ಅಂತಲೇ ಒಂಬತ್ತುವರೆವರೆಗೂ ಕಾಯ್ತಲೇ ಇರ್ತೀವಿ. ಒಂಬತ್ತುವರೆಯಿಂದ ಒಂಬತ್ತುವರೆ ಸ್ಟಾರ್ಟ್ ಆದರೆ ಸಾಕು, ನಮ್ಮ ಮನೇಲಿ ಎಲ್ಲರೂ ಪ್ರತಿಯೊಬ್ಬರೂ ನೋಡ್ತಾ ಇರ್ತಾರೆ. ಆ, ಗಿಲ್ಲಿನೇ ಬರಬೇಕು. ಗಿಲ್ಲಿ ಗಿಲ್ಲಿ ಕಾವ್ಯ ಎಲ್ಲರನ್ನೂ ಸಮೇತ ಕಾಮಿಡಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ಗಿಲ್ಲಿಗೆ ಪಾರ್ಶಾಲಿಟಿ ಅನ್ನೋದಿರಲ್ಲ, ಒಬ್ಬರ ಮೇಲೆ ಚಾಡಿ ಹೇಳಲ್ಲ ಅವನು. ತುಂಬ ಅವನ ಆಟ ಅವ್ನು ಪ್ರಾಂಪ್ಟಾಗಿ ಹನುಮಂತ ಯಾವ ಥರ ಆಡ್ತಾ ಇದ್ನೋ ಅದೇ ಥರನೇ ಆಡ್ತಾ ಇದ್ದಾನೆ. ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಎಲ್ಲರಲ್ಲೂ ಸಮೇತ ಗಿಲ್ಲಿ ತುಂಬ ಚೆನ್ನಾಗಿ ಆಡೋದ್ರಿಂದ ಗಿಲ್ಲಿನೇ ಫೈನಲ್ಗೆ ಬರಬೇಕು, ಗಿಲ್ಲಿನೇ ವಿನ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. Thank you.
ನನ್ನ ಹೆಸರು ತ್ರಿವೇಣಿ ಅಂತ. ಸರ್ವೋದಯ ನ್ಯಾಷನಲ್ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಒಂಬತ್ತುವರೆಗೆ ಆಯಿತು ಅಂತಂದರೆ ನಾನು ಗಿಲ್ಲಿನ ನೋಡೋಕ್ಕಂತಾನೆ ಬಿಗ್ ಬಾಸ್ ನೋಡ್ತೀನಿ. ಯಾಕಂದರೆ ಅವ್ನ ಕಾಮಿಡಿ ಅಂದರೆ ನನಗೆ ತುಂಬ ಇಷ್ಟ. ಅವನೇ ಗೆಲ್ಲಬೇಕು. ಅವ್ನ ಕಾಮಿಡಿ ತುಂಬ ಇಷ್ಟ, ಅವ್ನು ಗೆಲ್ಲಬೇಕು.
All the best Gilli.
All the best.
All the best Gilli.
ಸಹೃದಯ ಬಂಧುಗಳೇ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬಿಗ್ ಬಾಸ್ನ ಅಂತಿಮ ಸ್ಪರ್ಧೆಯಲ್ಲಿ ಮಂಡ್ಯದ ಗಿಲ್ಲಿ ನಟ, ಹಾಸ್ಯ ನಟ, ಹಾಸ್ಯ ಕಲಾವಿದ ಗಿಲ್ಲಿ ನಟರಾಜರವರು ಅಂತಿಮ ಸ್ಪರ್ಧೆಗೆ ಬಂದಿದ್ದಾರೆ. ಆದ್ರಿಂದ ಎಲ್ಲ ಕನ್ನಡ ನಾಡಿನ ಕಲಾವಿದ ಬಂಧುಗಳು ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿದ್ರೆ ತಮ್ಮ ಮೊಬೈಲ್ನಲ್ಲಿ ಅವರಿಗೆ ಜಿಯೋ ಸ್ಟಾರ್ ಆ್ಯಪ್ನಲ್ಲಿ ಲೋಡನ್ನು ಅಪ್ಲೋಡನ್ನು ಮಾಡ್ಕೊಂಡು ಅಮೂಲ್ಯವಾದ ಮತಗಳನ್ನು ಹಾಕಿ ಅವರಿಗೆ ವಿಜಯಶಾಲಿಯನ್ನಾಗಿ ಮಾಡಬೇಕು ಅಂತ ಹೇಳಿ ಎಲ್ಲ ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ, ಗಿಲ್ಲಿ ನಟನ ಪರವಾಗಿ ನಾವು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಮಂಡ್ಯದ ಮಳವಳ್ಳಿ ತಾಲೂಕಿನ ದಡಗನಪುರದ ಹಳ್ಳಿಯ ಒಂದು ಗ್ರಾಮೀಣ ಪ್ರತಿಭೆ ಇವತ್ತು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಬಿಗ್ ಬಾಸ್ನ ಸ್ಪರ್ಧೆಯಲ್ಲಿ ಅಂತಿಮ ಹಣಾಹಣಿಗೆ ಹೋಗಿದ್ದಾರೆ. ಅವರಿಗೆ ಶನಿವಾರ ದಿವಸ ನಾಳೆ ಮತ ಹಾಕುವ ಕಡೆ ದಿನ ಆಗಿರ್ತದೆ. ಆದ್ರಿಂದ ತಾವುಗಳು ತಮ್ಮ ಎಲ್ಲ ಬಂಧುಗಳು, ಸ್ನೇಹಿತರುಗಳು ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಯ ಹೋರಾಟಗಾರರು, ಕನ್ನಡ ನಾಡಿನ ಹಿತಾಸಕ್ತರು ಅವರಿಗೆ ಮತಗಳನ್ನು ಹಾಕಿ ವಿಜಯಶಾಲಿಯನ್ನಾಗಿ ಮಾಡಬೇಕು. ಆ ವಿಜಯೋತ್ಸವವನ್ನು ನಮ್ಮ ಜೊತೆಯಲ್ಲಿ ನೀವು ಕೂಡ ಆಚರಣೆ ಮಾಡಬೇಕು. ಒಂದು ಸಣ್ಣ ಉದಾಹರಣೆ, ನಿನ್ನೆ ಮತ್ತು ಮೊನ್ನೆ ದಿವಸ ನಾವು ಸಾಮಾಜಿಕ ಜಾಲತಾಣದಲ್ಲಿ ನಾವು ಈ ನಾಡಿನ ಜನರಿಗೆ ಗಿಲ್ಲಿಯವರಿಗೆ ಮತ ನೀಡಿ ಅವರಿಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಮನವಿಯ ಮಾಡಿದ ಪೂರ್ವದಲ್ಲಿ ಎಲ್ಲ ನಾಡಿನ ಕಲಾಸಕ್ತರುಗಳು ಸುಮಾರು ಐದು ಲಕ್ಷ ಜನ ವೀಕ್ಷಣೆಯನ್ನ ಮಾಡಿ ನಮ್ಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ಹಾಗೆ ಗಿಲ್ಲಿ ನಟನಿಗೆ ಜಯವಾಗ್ಲಿ, ಗಿಲ್ಲಿ ನಟ ಗೆದ್ದು ಬರ್ಲಿ. ಆದರೆ ಮತ್ತೊಂದು ಮನವಿ ಕಲರ್ಸ್ ಕನ್ನಡಕ್ಕೆ ಅಂತ ಹೇಳಿದ್ರೆ, ನೀವು ಜನಾಭಿಪ್ರಾಯಕ್ಕೆ, ಜನಮತಕ್ಕೆ ಮನ್ನಣೆ ಕೊಡಬೇಕು. ಯಾವುದೇ ಅಧಿಕಾರ ಮತ್ತು ತೋಳ್ಬಲಕ್ಕೆ ಅವಕಾಶ ಕೊಡಬಾರದು. ನ್ಯಾಯಯುತವಾಗಿರ್ಲಿ, ಆ ಗೆಲುವು ನ್ಯಾಯವಾಗಿರ್ಲಿ ಅಂತ ಹೇಳಿ ಇವತ್ತು ಕಲರ್ಸ್ ಕನ್ನಡ ವಾಹಿನಿಗೆ ನಾವು ಮನವಿಯನ್ನ ಮಾಡ್ತೀವಿ. ಈ ಒಂದು ದೊಡ್ಡ ಆಂದೋಲನ ಮಾಡಿ ಯುವ ಪ್ರತಿಭೆಗೆ ಅವಕಾಶ ಮಾಡ್ಕೊಂಡು ಬಂದಿರತಕ್ಕಂತ ಜಿ ಮೀಡಿಯಾ ವಾಹಿನಿಗೆ ಮತ್ತು ತಂಡಕ್ಕೆ ನಾನು ಚಿರಋಣಿ ಆಗಿರ್ತೀನಿ. ಎಲ್ಲ ಮಂಡ್ಯ ಜಿಲ್ಲೆಯ ಜನತೆ, ನಾಡಿನ ಎಲ್ಲ ಕನ್ನಡಿಗರು ಗಿಲ್ಲಿಯನ್ನ ಗೆಲ್ಲಿಸ್ಬೇಕು, ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಿದ್ದೀನಿ.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡಗಪುರದ ಒಬ್ಬ ಕನ್ನಡ ಬಡ ಕುಟುಂಬದಿಂದ ಬಂದಂಥ ಕನ್ನಡ ನಟ ಇವತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂದು ಅಂತಿಮ ಸುತ್ತಿಗೆ ಹೋಗಿರುತ್ತಾರೆ. ಈ ಸಂದರ್ಭದಲ್ಲಿ ಇಡೀ ನಾಡಿನಾದ್ಯಂತ ಬಡ ನಟ ಗಿಲ್ಲಿ ನಟನ ಹೆಚ್ಚಿನ ರೀತಿಯಲ್ಲಿ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಬೆಂಬಲ ದೊರಕ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಿಗ್ ಬಾಸ್ನ ಸುದೀಪ್ ಅವ್ರ ಮೇಲೆ ಒತ್ತಡ ತರ್ತಕ್ಕಂಥ ಕೆಲಸ ನಡೀತಾ ಇದೆ. ಆದರೆ ಕಲರ್ಸ್ ಕನ್ನಡಕ್ಕೆ ಈ ಮೂಲಕ ಮನವಿ ಮಾಡ್ತೀವಿ, ಯಾವುದೇ ಕಾರಣಕ್ಕೆ ಒತ್ತಡಕ್ಕೆ ಒಳಗಾಗಬಾರ್ದು. ಯಾರು ಹೆಚ್ಚಿನ ರೀತಿಯಲ್ಲಿ ಜನಾಭಿಪ್ರಾಯ ಇರ್ತದೋ ಅಂಥವ್ರಿಗೆ ಬೆಂಬಲಿಸಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕದ ಎಲ್ಲ ಶತಕೋಟಿ ಕನ್ನಡಿಗರು ಗಿಲ್ಲಿ ನಟನಿಗೆ ಬೆಂಬಲಿಸಬೇಕು. ಒಬ್ಬ ಬಡ ನಟನನ್ನ ವಿಜೇತನಾಗಿ ಮಾಡಿ ಆತನ ಮುಂದಿನ ಒಂದು ಆ, ಕಲೆಗೆ ಪ್ರೋತ್ಸಾಹ ನೀಡಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀನಿ.
ಬಿಗ್ ಬಾಸ್ನಲ್ಲಿ ಗಿಲ್ಲಿ ಅವರೇ ಗೆಲ್ಲಬೇಕು. ಯಾಕಂತಂದರೆ ಅವರು ಉತ್ತಮವಾದಂಥ ಪ್ರದರ್ಶನವನ್ನು ಈ ಈ ಸೀಸನಲ್ಲಿ ನೀಡಿದ್ದಾರೆ. ಎಲ್ಲ ಮನರಂಜನೆ ಚಟುವಟಿಕೆಗಳಲ್ಲಿ ಸಹಿತ ಉತ್ತಮ ಪ್ರದರ್ಶನ ನೀಡಿರೋದ್ರಿಂದ ನಮ್ಮ ಗಿಲ್ಲಿ ಅವರೇ ಗೆಲ್ಲಬೇಕೆಂದು ಈ ವರ್ಷ ನಾವು ಆಶಿಸ್ತೇವೆ. ಅವರು ಅಭಿಮಾನಿಗಳನ್ನು ತೋರಿಸೋ ಪ್ರೀತಿ ಮತ್ತು ಅವರು ಆಡ್ತಕ್ಕಂತಹ ಆಟಗಳು ಅಷ್ಟು ಅದ್ಭುತವಾಗಿವೆ. ಹಾಗಾಗಿ ಅವರೇ ಗೆಲ್ಲಬೇಕಾಗಿ ಈ ವರ್ಷ ಅವರೇ ಗೆಲ್ತಾರೆ.
ಬಾರಿ ನಡೆಯುತ್ತಿರುವ ಬಿಗ್ ಬಾಸ್ ಕನ್ನಡ ಹನ್ನೆರಡರ ಸೀಸನ್ ಸ್ಪರ್ಧೆಯಾದಂತ ಗಿಲ್ಲಿಯ ಹವಾ ನೀವು ನೋಡಿರ್ಬೋದು. ಈಗಾಗಲೇ ಒಂದು ಮಿಲಿಯನ್ ಫ್ಯಾನ್ ಫಾಲೋವರ್ಸ್ ಹೊಂದಿರುವಂತ ಗಿಲ್ಲಿ ಸೊ ಅಚ್- ಎಲ್ಲರ ಕರ್ನಾಟಕದಂತ ಎಲ್ಲರ ಅಚ್ಚುಮೆಚ್ಚಿನ ಸ್ಪರ್ಧಿಯಾಗಿದ್ದಾನೆ. ಹಿಂದೆ ನಡೆದಂತ ಸೀಸನ್ಗಳಲ್ಲಿ ಸ್ಪರ್ಧಿಗಳು ಅಚ್ಚುಮೆಚ್ಚಾಗ್ತಿದ್ರು. ಆದರೆ ಈ ಬಾರಿ ಗಿಲ್ಲಿ ಇರುವ ಇರುವುದರಿಂದ ಆ, ಗಿಲ್ಲಿ ಮತ್ತು ಆ ಸೀಸನ್ ಕೂಡ ಅಚ್ಚುಮೆಚ್ಚವಾಗಿ ಹೊರಹೊಮ್ಮಿದೆ. ಅದಕ್ಕೋಸ್ಕರ ನಮ್ಮ ಬಡವರ ಮಕ್ಕಳು ಬೆಳಿಬೇಕು, ರೈತರ ಮಕ್ಕಳು ಬೆಳಿಬೇಕು. ನಮ್ಮ ಕರ್ನಾಟಕ ಜನತೆ ಎಲ್ಲರದು ಆಸೆ ಇಷ್ಟೇ, ಈ ಸಾರಿ ಆ, ಗಿಲ್ಲಿ ಗೆಲ್ಲಬೇಕನ್ನೋದು ಆಸೆ ಎಲ್ಲರದು. ಈ ಸಾರಿ ಗಿಲ್ಲಿ ಗೆಲ್ಲು ಗೆದ್ದು ಬರಲಿ ಅನ್ನೋದು ನಮ್ಮ ಅಭಿಪ್ರಾಯ. All the best Gilli.